ಇಂದಿನ ವಿಡಿಯೋದಲ್ಲಿ ಶ್ರಾವಣ ಸೋಮವಾರದಂದು ಶಿವನ ಅನುಗ್ರಹಕ್ಕಾಗಿ ಏನು ಮಾಡಬೇಕು, ಶಿವನಿಗೆ ಯಾವ deeparadhane ಶ್ರೇಷ್ಠ ಮತ್ತು ಕಷ್ಟಗಳಿಂದ ಮುಕ್ತಿ ಪಡೆಯಲು ಏನು ಮಾಡಬೇಕು ಎಂದು ವಿವರವಾಗಿ ತಿಳಿಯೋಣ. ಶ್ರಾವಣ ಮಾಸವು ನಮ್ಮ ಹಿಂದೂ ಪಂಚಾಂಗದ ಐದನೆಯ ಮಾಸವಾಗಿದೆ. ಈ ಮಾಸವು ಶಿವ ಪಾರ್ವತಿಯರಿಗೆ ಅರ್ಪಿತವಾದ ಮಾಸ. ಶಿವನ ಭಕ್ತರು ಈ ಶ್ರಾವಣ ಮಾಸದಲ್ಲಿ ಶಿವನ ಅನುಗ್ರಹವನ್ನು ಪಡೆಯಲು ಅನೇಕ ಆಚರಣೆ, ಉಪವಾಸಗಳನ್ನು ಮಾಡುತ್ತಾರೆ. ಈ ಮಾಸದಲ್ಲಿ ಶಿವನ ಪೂಜೆ ಆರಾಧನೆಯನ್ನು ಮಾಡುವುದರಿಂದ ಶಿವನ ಆಶೀರ್ವಾದವು ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಹಾಗೂ ಶ್ರಾವಣ ಸೋಮವಾರದ ದಿನವು ಶಿವಭಕ್ತರಿಗೆ ಅತ್ಯಂತ ವಿಶೇಷವಾದ ದಿನವಾಗಿದೆ. ಇಂತಹ ವಿಶೇಷವಾದ ಮಹತ್ವದ ದಿನದಂದು ಶಿವನ ಆರಾಧನೆಯನ್ನು ಮಾಡಿ ಈ ದೀಪಾರಾಧನೆಯನ್ನು ಮಾಡಬೇಕು. ಇದರಿಂದ ಅನೇಕ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ಹಾಗಾದರೆ ಆ deeparadhane ಯಾವುದು ಎಂದು ತಿಳಿಯೋಣ. ಶ್ರಾವಣ ಮಾಸದ ಸೋಮವಾರದಂದು ಶಿವನಿಗೆ ದೀಪವನ್ನು ಬೆಳಗುವುದು ಹೆಚ್ಚಿನ ಮಹತ್ವವನ್ನು ಒಳಗೊಂಡಿದೆ. ಈ ಶುಭ ದಿನದಂದು ಶಿವನ ಪೂಜೆಯನ್ನು ಮಾಡುವಾಗ ತಪ್ಪದೇ ಈ ದೀಪಗಳನ್ನು ಬೆಳಗಿಸಿ. ಶಿವನಿಗೆ ದೀಪಗಳನ್ನು ಬೆಳಗಿಸುವಾಗ ನೀವು ಕಲವಾ ದಾರವನ್ನು ಉಪಯೋಗಿಸಬೇಕು. ಸಾಮಾನ್ಯವಾಗಿ ದೀಪಕ್ಕೆ ಎಲ್ಲರೂ ಹತ್ತಿಯ ಬತ್ತಿಯನ್ನು ಬಳಸುತ್ತಾರೆ. ಆದರೆ ಶಿವನಿಗೆ ಹತ್ತಿಯ ಬತ್ತಿಯನ್ನು ಬಳಸಬಾರದು. ಇದರ ಬದಲಾಗಿ ಕೆಂಪು ಅಥವಾ ಹಳದಿ ಬಣ್ಣದ ಕಲವ ದಾರವನ್ನು ದೀಪಕ್ಕೆ ಹಾಕಬೇಕು. ಈ ದಾರದ ಹೊರತಾಗಿ ನೀವು ಜನಿವಾರದ ದಾರವನ್ನು ಸಹ ದೀಪದ ಬತ್ತಿಯಾಗಿ ಬಳಸಬಹುದು. ದೀಪವನ್ನು ಬೆಳಗಿಸುವ ಮೊದಲು ಕಲವ ದಾರವನ್ನು ಬತ್ತಿ ಆಕಾರಕ್ಕೆ ಮಾಡಿ ಹಿತ್ತಾಳೆಯ ದೀಪದಲ್ಲಿ ಸಾಸಿವೆ ಎಣ್ಣೆಯನ್ನು ಸೇರಿಸಿ ಕಲವ ದಾರವನ್ನು ನೆನೆಸಿ ದೀಪವನ್ನು ಬೆಳಗಿಸಬೇಕು. ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಲು ಸಾಧ್ಯವಾಗದೇ ಇದ್ದರೆ ಶುದ್ಧವಾದ ಹಸುವಿನ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಆದರೆ ಒಂದು ಮುಖ್ಯವಾದ ಅಂಶವನ್ನು ಗಮನಿಸಲೇಬೇಕು. ಅದೇನೆಂದರೆ, ನೀವು ಶಿವನ ಫೋಟೋ ಅಥವಾ ವಿಗ್ರಹವನ್ನು ಪೂಜಿಸುತ್ತಿರುವಾಗ ತುಪ್ಪದ ದೀಪಗಳನ್ನು ಬೆಳಗಿಸಬೇಕು. ಆದರೆ ನೀವು ಶಿವಲಿಂಗವನ್ನು ಪೂಜಿಸುತ್ತಿದ್ದರೆ ಕಡ್ಡಾಯವಾಗಿ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಇದರಿಂದ ಅನೇಕ ರೀತಿಯ ಶುಭ ಫಲಗಳನ್ನು ಪಡೆಯಬಹುದಾಗಿದೆ. ಈ ಶ್ರಾವಣ ಸೋಮವಾರದ ದಿನದಂದು ಕಲವ ದಾರದಿಂದ ಬತ್ತಿಯನ್ನು ತಯಾರಿಸಿ ದೀಪವನ್ನು ಬೆಳಗಿಸುವುದರಿಂದ ಶಿವನ ಅಪಾರವಾದ ಅನುಗ್ರಹ ನಿಮ್ಮ ಮೇಲಿರುತ್ತದೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಅರ್ಧಕ್ಕೆ ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಇನ್ನು ಮತ್ತೊಂದು ವಿಶೇಷವೆಂದರೆ, ನಿಮ್ಮ ಜಾತಕದಲ್ಲಿರುವ ಎಲ್ಲ ರೀತಿಯ ಗ್ರಹದೋಷಗಳು ನಿವಾರಣೆಯಾಗಿ ನಿಮ್ಮ ಮನೆಯಲ್ಲಿ ಸಂತೋಷ, ಶಾಂತಿ, ನೆಮ್ಮದಿಯು ನೆಲೆಸುತ್ತದೆ ಹಾಗೂ ಬಡತನ ಮತ್ತು ದಾರಿದ್ರ್ಯದಿಂದ ಮುಕ್ತಿಯನ್ನು ಪಡೆಯುತ್ತೀರಿ.
ಜೊತೆಗೆ ಕೌಟುಂಬಿಕ ಸಮಸ್ಯೆಗಳು ನಿವಾರಣೆಯಾಗಿ ಸುಖ ಸಂತೋಷದ ಜೀವನವು ಲಭಿಸುತ್ತದೆ. ಈ ರೀತಿ ಶ್ರದ್ಧಾಭಕ್ತಿಯಿಂದ ಶಿವನ ಪೂಜೆಯನ್ನು ಮಾಡಿ ಈ ದೀಪಗಳನ್ನು ಬೆಳಗಿಸಿ ಶಿವನ ಅನುಗ್ರಹಕ್ಕೆ ಪಾತ್ರರಾಗಿ ಸಕಲ ಸಂಕಷ್ಟಗಳಿಂದ ಮುಕ್ತಿ ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.